Hi hello friends, welcome to my channel. Kaveri Kannada medium ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಕಾವೇರಿ ಸೀರೆ ಉಟ್ಕೊಳ್ತಾ ಇರಬೇಕಾದ್ರೆ ಅಗಸ್ತ್ಯನು ಕೂಡ ಅಲ್ಲಿಗೆ ಬರ್ತಾನೆ. ಆಗ ಕಾವೇರಿ ಹೇಳ್ತಾಳೆ, ಸರ್ ಇಲ್ಲಿ ಯಾರಾದರೂ ನೋಡಿದ್ರೆ ಕಷ್ಟ, ನೀವು ಹೋಗಿ ಸರ್ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇಲ್ಲ, ಇಲ್ಲಿ ಯಾರು ನೋಡೋದಕ್ಕೆ ಬಂದಿಲ್ಲ ಅಂತ ಹೇಳಿ ಕಾವೇರಿನ ತುಂಬ ಡೀಪಾಗಿ ನೋಡ್ತಾ ಇರ್ತಾನೆ. ಹಾಗೆ ಒಬ್ರಿಗೊಬ್ರು ಕಣ್ಣಲ್ಲೇ ಬೆರ್ತೋಗ್ಬಿಟ್ಟಿರ್ತಾರೆ. ಕಣ್ಣನ್ನು ಲುಕ್ಕನ್ನ ಎಕ್ಸ್ಚೇಂಜ್ ಮಾಡಿಕೊಂಡು ಕಾವೇರಿ ತುಂಬಾ ಪ್ರೀತಿಯಿಂದ ಅಗಸ್ತ್ಯನ ನೋಡ್ತಾ, ಅಗಸ್ತ್ಯನೂ ಅಷ್ಟೇ ಕಾವೇರಿನ ಪ್ರೀತಿಯಿಂದ ನೋಡ್ತಾ ಹತ್ರ ಬಂದ್ಬಿಟ್ಟು, ಕಾವೇರಿಯವರೇ ಈ ಸೀರೆಯಲ್ಲಿ ನೀವು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಅಂತ ಹೇಳಿ ಅಗಸ್ತ್ಯ ಹೇಳ್ತಾನೆ. ಹಾಗೆ ಕಾವೇರಿನೂ ಕೂಡ ನಾಚ್ಕೊಂಡು ನೀರಾಗ್ಬಿಡ್ತಾಳೆ. ಕಾವೇರಿ ಹತ್ರ ಬಂದ್ಬಿಟ್ಟು ಮುತ್ತನ್ನ ಕೊಡೋದಿಕ್ಕೆ ಅಂತ ಹೇಳಿ ಅಗಸ್ತ್ಯ ಹತ್ರ ಬರ್ತಾನೆ. ಅದೇ ತಕ್ಷಣವೇ ಕಾವೇರಿ ಅಗಸ್ತ್ಯನ ತಳ್ಳಿಬಿಟ್ಟು ಮಂಚದ ಮೇಲೆ ಅಲ್ಲಿಂದ ಓಡೋಗ್ಬಿಡ್ತಾಳೆ. ಕಾವೇರಿ ಅವರೇ, ಕಾವೇರಿ ಅವರೇ ಅಂತ ಹೇಳಿ ಅಗಸ್ತ್ಯ ಕೂಗ್ತಾ ಇರ್ತಾನೆ. ಆದರೂ ಕೂಡ ಕಾವೇರಿ ಅಲ್ಲೆಲ್ಲೂ ಕೂಡ ನಿಲ್ಲದೆ ಓಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಮನೆಯಲ್ಲಿ ಎಲ್ಲರೂ ಕೂಡ ಪೂಜೆನ ಮಾಡೋದಕ್ಕೆ ರೆಡಿಯಾಗಿರ್ತಾರೆ. ಹಾಗೆಯೇ ಪ್ರಮೋದ ದೇವಿಯವರ ಗಂಡನ ಫೋಟೋಕ್ಕೆ ಫಸ್ಟು ಪೂಜೆನ ಮಾಡ್ತಾ ಇರ್ತಾರೆ. ಪೂಜೆನ ಮಾಡಿಬಿಟ್ಟು ಅನಿಕಾ ಮುಂದೆ ಬಾ ಅಂತ ಹೇಳಿ ಹೇಳ್ತಾರೆ. ಅನಿಕಾನ ಈ ಇದರಲ್ಲಿ ನೋಡೋದಕ್ಕೆ ತುಂಬಾ ಖುಷಿ ಆಗುತ್ತೆ ಅಂತ ಹೇಳಿ ಎಲ್ಲರೂ ಕೂಡ ಸಂತೋಷವಾಗಿ ಇರ್ತಾರೆ. ಹಾಗೆ ಪ್ರಮೋದ ದೇವಿಯವರು ಅವ್ರ ಗಂಡನಿಗೆ ಹೇಳ್ತಾ ಇರ್ತಾರೆ, ರೀ ನೀವು ಅನಿಕನ್ನ ಈ ರೀತಿ ನೋಡಬೇಕು, ಮದುಮಗಳಾಗಿ ನೋಡಬೇಕು, ಅವಳು ಮದುವೆ ಮಾಡಬೇಕು ಅಂತ ಹೇಳಿ ತುಂಬಾ ಆಸೆ ಇಟ್ಕೊಂಡಿದ್ರಿ ಅಲ್ವಾ, ಅದನ್ನು ನೋಡೋದಕ್ಕೆ ಆಗಲಿಲ್ಲ, ನೀವು ಆ ಭಗವಂತ ಅವಕಾಶ ಮಾಡಿಕೊಡ್ಲಿಲ್ಲ, ಆದರೆ ನಿಮ್ಮ ಜಾಗದಲ್ಲಿ ನಿಂತ್ಕೊಂಡು ಆ ಕೆಲಸನ ನಾನು ಮಾಡ್ತಾಯಿದ್ದೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅನಿಕಾ, ನೀನು ಯಾವಾಗಲೂ ಕೂಡ ಖುಷಿಯಾಗಿ ನಗ್ನಗ್ತಾ ಚೆನ್ನಾಗಿರಬೇಕು, ನೀನು ಇಷ್ಟಪಟ್ಟಿರೋ ಹುಡುಗನ್ನೇ ಮದುವೆ ಆಗ್ತಾ ಇದೀಯಾ, ಯಾವಾಗಲೂ ಖುಷಿ ಅನ್ನೋದು ನಿನ್ನ ಜೊತೆಗೆ ಇರಬೇಕು ಮಗಳೇ, ಆಶೀರ್ವಾದ ಮಾಡ್ತಾಯಿದ್ದೀನಿ ಅಂತ ಹೇಳಿ ಅಜ್ಜಿ ತಲೆ ಮೇಲೆ ಕೈ ಇಟ್ಬಿಟ್ಟು ಆಶೀರ್ವಾದ ಮಾಡ್ತಾರೆ. ಹಾಗೆಯೇ ತುಂಬಾ ಖುಷಿಯಾಗಿರ್ತಾರೆ. ಹೌದು, ವಿವೇಕನ ಮದುವೆ ಆದಮೇಲೆ ಚೆನ್ನಾಗೇ ಇರ್ತಾರೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆ ಪ್ರಮೋದ ದೇವಿಯವರು ಕೂಡ ಅನಿಕಾ ಬಂದ್ಬಿಟ್ಟು ದೇವ್ರ ಫೋಟೋಗೆ ನಿಮ್ಮ ತಾತನಿಗೆ ದೀಪ ಹಚ್ಚಮ್ಮ ಅಂತ ಹೇಳಿ ಹೇಳ್ತಾರೆ. ಅನಿಕಾನು ಕೂಡ ದೀಪನ ಹಚ್ಚುತ್ತಾರೆ. ಹಾಗೆ ಅಗಸ್ತ್ಯ ಮತ್ತು ಅನಿಕಾ ಇಬ್ಬರು ಕೂಡ ಮಂಗಳಾರತಿನ ಮಾಡಿ ಅಂತ ಹೇಳ್ತಾರೆ. ಮಂಗಳಾರತಿನ ಮಾಡಾದ್ಮೇಲೆ ನಿಮ್ಮ ತಾತನ ಹತ್ರ ಆಶೀರ್ವಾದ ತಗೊಳ್ಳಿ ಅಂತಲೂ ಕೂಡ ಪ್ರಮೋದ ದೇವಿಯವರು ಹೇಳ್ತಾರೆ. ಆಗ ಅವರು ಕೂಡ ಹಾಗೆ ಮಾಡ್ತಾರೆ. ಇನ್ನು ಅಂಬಿಕಾ ಇದ್ದವಳು, ಅತ್ತೆ ಅನಿಕಾ ಮತ್ತು ವಿವೇಕ್ ಇಬ್ಬರೇ ಆಶೀರ್ವಾದ ತಗೋಬೇಕಾ, ಏಕೆ ಮತ್ತು ವೃಂದ ಮತ್ತು ಅಗಸ್ತ್ಯ ಆಶೀರ್ವಾದ ತಗೋಬಾರ್ದಾ? ನಮಗೆ ನಮ್ಮ ಮಾವನಿಗೆ ಅಗಸ್ತ್ಯನ ಕಂಡ್ರೆ ಇನ್ನೂ ಒಂದು ಇಂಚು ಜಾಸ್ತಿನೇ ಪ್ರೀತಿ, ಅವನು ಅಂದರೆ ತುಂಬಾ ಇಷ್ಟಪಡ್ತಾ ಇದ್ದಂಥವ್ರು ನಮ್ಮ ಮಾವ. ನಮ್ಮ ಮಾವನ ಹತ್ರ ಇವರು ಕೂಡ ಆಶೀರ್ವಾದನ ತಗೊಳ್ಳಿ, ಮಾವ ಎರಡು ಜೋಡಿನೂ ಸಹ ನೋಡಬೇಕು ಅಂತ ಹೇಳಿ ಎಷ್ಟು ಆಸೆ ಕನಸನ್ನು ಇಟ್ಕೊಂಡಿದ್ರು ಅಂತ ಹೇಳಿ ಅಂಬಿಕಾ ಹೇಳ್ತಾಳೆ. ಆಗ ಆಯಿತು ಅಂತ ಹೇಳಿಬಿಟ್ಟು ಕಣ್ಣಲ್ಲೇ ಹೇಳ್ತಾ ಇರ್ತಾರೆ ತಗೊಳ್ಳಿ ಅಂತ. ಆದರೆ ಅಗಸ್ತ್ಯನಿಗೆ ಸ್ವಲ್ಪನೂ ಕೂಡ ಮನಸ್ಸೇ ಇರೋದಿಲ್ಲ.
ದೀಪ ಹಚ್ಬಿಟ್ಟು ಮಂಗಳಾರತಿನ ಕೊಟ್ಬಿಟ್ಟು ಹಾಗೆಯೇ ಆಶೀರ್ವಾದನ ತಗೊಳ್ಳೋದಿಕ್ಕೆ ಅಂತ ಹೇಳಿ ಮುಂದೆ ಹೋಗ್ತಾರೆ. ಇನ್ನು ಈ ಕಡೆ ಕೈ ಮುಗಿದು ಅಗಸ್ತ್ಯ ತುಂಬಾ ಡೀಪಾಗಿ ತಾತನ ಹತ್ರ ಬೇಡ್ಕೊಳ್ತಾ ಇರ್ತಾರೆ. ವೃಂದ ಇದ್ದವಳು ಈ ಫೋಟೋ ಅವರೇ ಇಲ್ಲ, ಈ ಫೋಟೋ ಏನು ಆಶೀರ್ವಾದ ಮಾಡುತ್ತೆ ಅಂತ ಹೇಳಿಬಿಟ್ಟು ಹೂವನ್ನು ಎಸ್ಬಿಟ್ಟು ಕೈ ಮುಗಿದು ಅಲ್ಲಿಂದ ಬಂದುಬಿಡ್ತಾಳೆ. ಇನ್ನು ದೀಪ ಹಾರೋ ಥರ ಆಗ್ಬಿಡುತ್ತೆ. ಆಗ ಕಾವೇರಿ ಇದ್ದವಳು ಹೋಗಿ ಆ ದೀಪನ ಅಡ್ಡ ಹಿಡಿತಾಳೆ. ಆ ದೀಪನೂ ಕೂಡ ಚೆನ್ನಾಗಿ ಉರಿಯೋದಕ್ಕೆ ಶುರುವಾಗುತ್ತೆ. ಹಾಗೆ ದೀಪಕ್ಕೆ ಮತ್ತೊಂದೆರಡು ಹೂವನ್ನ ಇಟ್ಬಿಟ್ಟು ಕೈ ಮುಗಿತಾಳೆ. ಅಗಸ್ತ್ಯ ಕಣ್ಬಿಟ್ಟು ನೋಡಿದಾಗ ಪಕ್ಕದಲ್ಲಿ ಕಾವೇರಿಯವರು ಇರ್ತಾರೆ. ಅದನ್ನು ನೋಡಿಬಿಟ್ಟು ಅಗಸ್ತ್ಯನಿಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಇನ್ನು ಈ ಕಡೆ ಅಂಬಿಕಾ ಹುರ್ಕೊಳ್ತಾ ಇರ್ತಾರೆ. ಅಂಬಿಕಾ ಮತ್ತು ಹನಿಕಾ ಇಬ್ಬರು ಕೂಡ ತುಂಬಾ ಹುರ್ಕೊಳ್ತಿರ್ತಾರೆ. ಅವರಿಬ್ಬರು ತಾತನ ಹತ್ರ ಆಶೀರ್ವಾದ ತೊಗೊಂಡ್ರು ಕೊನೆಗೂ ಕೂಡ ಅಂತ ಹೇಳಿ ಶಶಿ ಮತ್ತು ಪ್ರಮೋದ ದೇವಿಯವರು ಖುಷಿ ಪಡ್ತಾ ಇರ್ತಾರೆ. ಬನ್ನಿ ಬನ್ನಿ, ಪೂಜೆ ಎಲ್ಲ ಆಯ್ತಲ್ವಾ, ಬನ್ನಿ ಹೋಗ್ಬಿಟ್ಟು ಚಪ್ರ ಪೂಜೆ ಮಾಡೋಣ, ಬೇಗ ಬನ್ನಿಪ್ಪ, ಮದುಮಗಳಾಗಿ ಎಷ್ಟು ಫಾಸ್ಟಾಗಿರಬೇಕು, ಮದುಮಕ್ಕಳು ಈ ರೀತಿನ ಇರೋದು, ನೀವು ತುಂಬಾ ಡಲ್ಲಾಗಿರ್ತೀರಾ, ಹಾಗೆ ತುಂಬಾ ಸ್ಲೋ ಅಂತ ಹೇಳಿ ರವಿ ಹೇಳ್ತಾ ಇರ್ತಾನೆ. ಇನ್ನು ಶಶಿ ಇದ್ದವನು ಬ್ರಹ್ಮಚಾರಿ ಹಾಗೆ ಇರಬೇಕು ಅಂತ ಅಂದವನು ಇವತ್ತು ಮದುವೆ ಬಗ್ಗೆ, ಮದುವೆ ಕೆಲಸದ ಬಗ್ಗೆ ಇಷ್ಟೊಂದೆಲ್ಲ ಮಾತಾಡ್ತಾ ಇದ್ದಾನೆ. ಗೂಬೆ ಕೈಯಲ್ಲಿ ಭಗವದ್ಗೀತೆ ಕೊಟ್ಟ ಹಾಗಾಯಿತು ಅಂತ ಹೇಳಿ ಶಶಿ ಹೇಳ್ತಾರೆ. ಓ ಅಣ್ಣ, ಫೈನಲಿ ನನ್ನನ್ನು ಗೂಬೆ ಮಾಡಿಬಿಟ್ಯಾ, ಸರಿನಪ್ಪ ಆಯಿತು, ನೀನು ನಮ್ಮ ಅಣ್ಣ ತಾನೇ, ಪರವಾಗಿಲ್ಲ ನಡೆಯುತ್ತೆ ಅಂತ ಹೇಳ್ಬಿಟ್ಟು ರವಿ ಅಲ್ಲಿಂದ ಎಲ್ಲರನ್ನೂ ಕರ್ಕೊಂಡು ಹೋಗ್ತಾನೆ. ಇನ್ನು ಚಪ್ರ ಪೂಜೆ ಮಾಡೋದಕ್ಕೆ ತುಂಬಾ ತಯಾರಿ ಮಾಡ್ಕೊಂಡಿರ್ತಾರೆ. ಅಲ್ಲಿ ಬಂದು ಡ್ಯಾನ್ಸನ್ನು ಮಾಡಬೇಕು ಅಂತ ಹೇಳಿ ರವಿ ಬಾಮೈದ್ನ ಕೇಳ್ಕೊಳ್ತಾ ಇರ್ತಾರೆ. ಶಶಿ ಅವ್ರು ಬಂದ್ಬಿಟ್ಟು ಇಲ್ಲ, ಪೂಜೆ ಸ್ಟಾರ್ಟ್ ಆಗೋವರೆಗೂ ನೀವು ಏನನ್ನ ಓದೋ ಹಾಗಿಲ್ಲ, ಬಡಿಯೋ ಹಾಗಿಲ್ಲ, ಸ್ಟಾರ್ಟ್ ಆದಮೇಲೆ ಮಾಡಬೇಕು ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಹಾಗೆ ಹನಿಕಾ ಬಾ ಮುಂದೆ ಬಾ ಅಂತ ಹೇಳಿಬಿಟ್ಟು ಅನಿಕನ ಹತ್ರ ಚಪ್ರಕ್ಕೆ ಪೂಜೆ ಮಾಡಿಸ್ತಾ ಇರ್ತಾರೆ. ಹಾಗೆ ಅಗಸ್ತ್ಯ ಮತ್ತು ವಿವೇಕ್ ಕೈಯಲ್ಲೂ ಸಹ ಇಟ್ಬಿಟ್ಟು ನಮಸ್ಕಾರ ಮಾಡಿ ಅಂತ ಹೇಳಿ ಅಂಬಿಕಾ ಎಲ್ಲ ರೀತಿಯಾಗಿ ಪೂಜೆನ ಮಾಡಿಸ್ತಾ ಇರ್ತಾರೆ. ಇನ್ನೊಂದು ಕಡೆ ವೃಂದನ ಕರೆಸ್ಬಿಟ್ಟು ಚಪ್ರಕ್ಕೆ ಪೂಜೆ ಮಾಡಿಸ್ತಾ ಇರ್ತಾರೆ. ಹಾಗೆ ಈ ಕಡೆ ಅಗಸ್ತ್ಯನೂ ಕೂಡ ವೃಂದ ಕೈನ ಹಿಡ್ಕೊಂಡು ಪೂಜೆ ಮಾಡಬೇಕಾಗುತ್ತೆ. ಅದನ್ನು ತುಂಬಾ ಕಷ್ಟದಿಂದ ಅಗಸ್ತ್ಯ ಮಾಡ್ತಾ ಇರ್ತಾನೆ. ಅದು ಯಾವುದು ಕೂಡ ಈ ಕಡೆ ಪ್ರಮೋದ ದೇವಿ ಅವರಿಗೆ ಇಷ್ಟ ಆಗ್ತಾ ಇರಲ್ಲ. ಎಲ್ಲರೂ ಕೂಡ ನೆಂಟರಿಷ್ಟರು ಬಂದಿರ್ತಾರೆ. ಪೂಜೆ ಎಲ್ಲ ಕಂಪ್ಲೀಟಾಗಿ ಆಗುತ್ತೆ. ಆಗ ಪ್ರಮೋದ ದೇವಿಯವರು ಕಾವೇರಿ ಬಾರಮ್ಮ, ಬಂದ್ಬಿಟ್ಟು ಎಲ್ಲರಿಗೂ ಮಂಗಳಾರತಿ ಕೊಡು ಅಂತ ಹೇಳಿ ಹೇಳ್ತಾರೆ. ಅಂಬಿಕಾ ಕೋಪ ಮಾಡಿಕೊಂಡು ಅತ್ತೆ ಅವಳು ಯಾಕೆ ಇವಾಗ ಅಂತ ಹೇಳಿ ಕೇಳ್ತಾರೆ. ಅಂಬಿಕಾ ಪೂಜೆ ನಡೀತಾ ಇದೆ ಅಂಥ ಟೈಮಲ್ಲಿ ಇದೆಲ್ಲ ಬೇಕಾ ಅಂತ ಹೇಳಿ ಹೇಳಿದಾಗ ಎಲ್ಲರೂ ಕೂಡ ಸುಮ್ಮನೆ ಆಗ್ತಾರೆ. ಕಾವೇರಿನೂ ಕೂಡ ಸರಿ ಅಂತ ಹೇಳಿಬಿಟ್ಟು ಎಲ್ಲರಿಗೂ ಮಂಗಳಾರತಿನ ಕೊಡ್ತಾಳೆ. ಅಜ್ಜಿ ಮಂಗಳಾರತಿನ ತಗೊಂಡು ಅವಳಿಗೂ ಕೂಡ ನಮಸ್ಕಾರ ಮಾಡ್ತಾರೆ. ತುಂಬಾ ಖುಷಿಯಾಗಿ ಬನ್ನಿ ಎಲ್ಲರೂ ಒಳಗೆ ಹೋಗೋಣ ಅಂತ ಹೇಳಿ ಮತ್ತೆ ಒಳಗೆ ಹೋಗ್ತಾರೆ. ಎಲ್ಲರೂ ತುಂಬಾ ಖುಷಿ ಖುಷಿಯಾಗಿ ಇರ್ತಾರೆ. ಕಾವೇರಿ ಅಡಿಗೆ ಮನೆ ಕಡೆ ಹೋಗ್ತಾ ಇರ್ತಾಳೆ. ಅಂಬಿಕಾ ಹೇಯ್ ಬಾರೆ ಇಲ್ಲಿ ಬಾರೆ ಇಲ್ಲಿ ಅಂತ ಹೇಳಿ ಜೋರಾಗಿ ಕೂಗ್ತಾರೆ. ಕಾವೇರಿನೂ ಕೂಡ ಮುಖ ಸಪ್ಪಗೆ ಮಾಡಿಕೊಂಡು ಅಲ್ಲಿಗೆ ಬಂದು ಏನತ್ತೆ ಅಂತ ಹೇಳಿ ಕೇಳ್ತಾರೆ. ಇಲ್ಲೇನೇ ಮಾಡ್ತಾ ಇದೆಯಾ, ಆ ಕಡೆ ಈ ಕಡೆ ಓಡಾಡ್ಕೊಂಡು ಏನೇ ಮಾಡ್ತಿದ್ಯಾ ಅಂತ ಹೇಳಿ ಕೇಳ್ತಾರೆ. ಅತ್ತೆ ಅಡುಗೆ ಮನೆ ಕಡೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ಕಾವೇರಿ ಹೇಳಿದಾಗ, ಇಲ್ಲೇನೇ ಅಡುಗೆ ಮನೆ ಕಡೆ ಅಂತ ಇಲ್ಲೇ ಇರಬೇಕು ಅಂತ ಅಂದ್ಕೊಂಡಿದೀಯಾ? ನಿನಗೆ ಸ್ಕೂಲಿಗೆ ಹೋಗಬೇಕು, ಪಾಠ ಮಾಡಬೇಕು ಅಂತ ಇಷ್ಟ ತಾನೆ, ಹೋಗೋದಲ್ವಾ? ಇಲ್ಲೇ ಇರ್ತಾಳಂತೆ. ಅನಿಷ್ಟ ಅನಿಷ್ಟ ಮುಂಚೆನೇ ಇಲ್ಲಿದ್ದರೆ ಆಗೋ ಕೆಲಸ ಯಾವುದೂ ಆಗೋದಿಲ್ಲ ಅಂತ ಹೇಳಿ ಗೋನುಗ್ತಾ ಇರ್ತಾಳೆ. ಅದೇ ಏನು ಹೇಳಿದ್ರಿ ಅಂತ ಹೇಳಿ ಕಾವೇರಿ ಹೇಳಿದಾಗ, ಅತ್ತೆ ಅಂತ ಹೇಳಬೇಡ ಅಂತ ಎಷ್ಟು ಸಲನೇ ಹೇಳೋದು, ನನಗೆ ಇರಿಟೇಟ್ ಆಗುತ್ತೆ ನಿನ್ನ ಬಾಯಿಂದ ಆ ಹೆಸರನ್ನ ಕೇಳಿದ್ರೆ ಅಂತ ಹೇಳಿ ತುಂಬಾ ಕೋಪ ಮಾಡ್ಕೊಳ್ತಾ ಇರ್ತಾರೆ. ಏನತ್ತೆ ನೀವು ಈ ರೀತಿ ಕೋಪ ಮಾಡ್ಕೊಳ್ತಿದ್ದೀರಾ ಅಂತ ಹೇಳಿ ಮನಸ್ಸಲ್ಲೇ ಅಂದ್ಕೊಳ್ತಿರ್ತಾರೆ. ಹಾಗೆಯೇ ನೀನು ಹೋಗೆ ಸ್ಕೂಲ್ಗೆ, ಫಸ್ಟ್ ಇಲ್ಲಿಂದ ಹೋಗೆ, ನಮಗೆ ನಿನ್ನ ಅವಶ್ಯಕತೆ ಏನೂ ಇಲ್ಲ, ನಮ್ಮನೇಲಿ ಆಳು ಕಾಳು ಎಲ್ಲರೂ ಇದ್ದಾರೆ, ನಮ್ಮನೇಲಿ ಕೆಲಸ ಮಾಡೋದಕ್ಕೆ ತುಂಬ ಜನ ಇದ್ದಾರೆ ಅಮ್ಮ, ನಿನ್ನ ಸಹಾಯ ನಮಗೇನು ಬೇಡ, ನಿನ್ನ ಕರುಣೆನೂ ನಿನ್ನ ಅಂತಃಕರಣ ಏನೂ ಬೇಕಾಗಿಲ್ಲ, ನಮ್ಮನೇಲಿ ತುಂಬ ಜನ ಇದ್ದಾರೆ ಮಾಡ್ತಾರೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆಯೇ ಕಾವೇರಿ ಇವಳು ಕಳಿಸೋದಕ್ಕೆ ನೋಡ್ತಾ ಇರೋದನ್ನು ನೋಡಿಬಿಟ್ರೆ ಕಾವೇರಿಗೆ ತುಂಬಾ ನಗು ಬರ್ತಾ ಇರುತ್ತೆ, ನಗೋದಿಕ್ಕೆ ಶುರು ಮಾಡ್ತಾಳೆ. ಆಗ ಅಂಬಿಕಾ ಯಾಕೆ ನಗ್ತಾ ಇದೆಯಾ, ಏನೇ ಆಗಿದೆ ನಿನಗೆ ಅಂತ ಹೇಳಿ ಕೇಳ್ತಾರೆ. ಅತ್ತೆ, ನೀವು ನನ್ನನ್ನು ಇಲ್ಲಿಂದ ಕಳಿಸೋದಿಕ್ಕೆ, ನನ್ನನ್ನು ದೂರ ಮಾಡೋದಕ್ಕೆ ಎಷ್ಟೆಲ್ಲ ಒದ್ದಾಡ್ತಾ ಇದ್ದೀರಾ ಅಲ್ವಾ, ಅದನ್ನು ನೆನೆಸ್ಕೊಂಡು ನನಗೆ ನಗು ಬರ್ತಾ ಇದೆ ಅತ್ತೆ ಅಂತ ಹೇಳಿ ಕಾವೇರಿ ಹೇಳಿದಾಗ, ಹೌದು ಕಣೆ, ಅಗಸ್ತ್ಯ ನಿನ್ನ ಪರ ಇದ್ದಾನೆ ಅಂತ ಹೇಳಿ ನೀನು ಇಷ್ಟೊಂದೆಲ್ಲ ಮಾತಾಡ್ತಾ ಇದೀಯ ಅಲ್ವಾ, ಅವನು ನನ್ನ ಮಗ ಕಣೆ, ನಿನಗೆ ಅಗಸ್ತ್ಯನ ಸಪೋರ್ಟು ಹಾಗೆ ಅತ್ತೆ ಸಪೋರ್ಟು ಇರ್ಬೋದು, ಅವನು ನನ್ನ ಮಗ, ನನ್ನ ಮಾತನ್ನ ಮೀರೋದಿಲ್ಲ ಅಂತ ಹೇಳಿ ಅಂಬಿಕಾ ಹೇಳ್ತಿರ್ಬೇಕಾದ್ರೆ, ಅತ್ತೆ ಎಲ್ಲ ಬಂದಕ್ಕೂ ಕೂಡ ಅದರದ್ದೇ ಆದ ಅರ್ಥ ಇರುತ್ತೆ, ಅವರು ನಿಮ್ಮ ಮಾತನ್ನು ಮೀರೋದಿಲ್ಲ ಅಂತ ಹೇಳ್ತಾ ಇಲ್ಲ, ಆದರೆ ಅವರು ನನಗೆ ಮೋಸ ಮಾಡೋದಿಲ್ಲ ಅನ್ನೋ ನಂಬಿಕೆ ನನಗಿದೆ. ಆ ಬೃಂದನಿಗೆ ಅವರು ತಾಳಿ ಕಟ್ಟೋದಿಲ್ಲ, ಮದುವೆ ಆಗೋದಿಲ್ಲ, ಅವರು ಅಗಸ್ತ್ಯ ಸರ್ ನನಗೆ ಮೋಸ ಮಾಡೋದಿಲ್ಲ ಅನ್ನೋ ಸಂಪೂರ್ಣ ನಂಬಿಕೆ ನನಗಿದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆಯೇ ಯಾರು ಏನೇ ಹೇಳಿದ್ರು ಕೂಡ ಅವರು ಕೇಳೋದಿಲ್ಲ ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ ಅತ್ತೆ ಅಂತ ಹೇಳಿ ಮತ್ತೆ ಹೇಳ್ತಾಳೆ. ಎಲ್ಲ ದೇವ್ರಿಚ್ಛೆ ಅತ್ತೆ, ಎಲ್ಲನೂ ಏನೇನು ನಡಿಬೇಕು ಅಂತ ಇರುತ್ತೋ ಅದು ನಡೆದೇ ನಡೆಯುತ್ತೆ ಅಂತ ಹೇಳಿ ಕಾವೇರಿ ಹೇಳ್ತಾ ಇರ್ತಾಳೆ. ಇನ್ನೊಂದು ಕೂಡ ಹೌದು ಕಣೆ, ಏನು ನಡಿಬೇಕು ಅಂತಿರುತ್ತೋ ಅದನ್ನು ನಾನು ಮಾಡೇ ಮಾಡ್ತೀನಿ, ನಡೆಸೇ ನಡೆಸ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಅತ್ತೆ, ನಾನು ಹೇಳಿದ್ದು ನಿಮಗೆ ಅರ್ಥ ಆಗಲಿಲ್ಲ ಅಂತ ಅನಿಸುತ್ತೆ, ಅಗಸ್ತ್ಯ ಅವರು ಯಾವುದೇ ಕಾರಣಕ್ಕೂ ವೃಂದಾಗೆ ತಾಳಿ ಕಟ್ಟೋದಿಲ್ಲ, ಮದುವೆ ಆಗೋದಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇನ್ನು ಇದನ್ನೆಲ್ಲ ಕೇಳಿಸ್ಕೊಂಡಂತಹ ಅಂಬಿಕಾಗೆ ತುಂಬಾ ಕೋಪ ಬರ್ತಾ ಇರುತ್ತೆ. ಇವಳನ್ನ ಇಲ್ಲಿಂದ ಆಚೆ ಹಾಕಬೇಕು, ಇವಳೊಬ್ಳು ದೊಡ್ಡ ಅನಿಷ್ಟ ಅಂತಂದರೆ ಇವಳು ನಮ್ಮನ್ನು ನಮ್ಮ ಮನೆನ ಬಿಟ್ಟು ಹೋಗೋ ರೀತಿ ಕಾಣಿಸ್ತಾನೆ ಇಲ್ವಲ್ಲ ಅಂತ ಹೇಳಿ ತುಂಬಾ ಕೋಪ ಮಾಡ್ಕೊಳ್ತಾ ಇರ್ತಾಳೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ, ಈ ಅಂಬಿಕಾ ಮಾಡ್ತಾ ಇರೋ ಪ್ರಯತ್ನ ಎಲ್ಲನೂ ಕೂಡ ಉಲ್ಟಾ ಆಗುತ್ತಾ, ಇವಳು ಮನೆಯಿಂದ ಆಚೆ ಹಾಕಬೇಕು ಕಾವೇರಿನ, ನಾನು ವೃಂದ ಜೊತೆಗೆ ಮದುವೆ ಮಾಡಬೇಕು, ವೃಂದ ಅಗಸ್ತ್ಯ ಮದುವೆ ಆದರೆ ನಮ್ಮ ಅನಿಕಾ ಮತ್ತು ವಿವೇಕ್ ಇಬ್ಬರು ಕೂಡ ತುಂಬ ಚೆನ್ನಾಗಿರ್ತಾರೆ ಅಂತ ಹೇಳಿ ಅಂಬಿಕಾ ಇಷ್ಟೊಂದೆಲ್ಲ ಮಾಡ್ತಾ ಇದ್ದಾಳೆ. ಆದರೆ ಇದು ಯಾವುದೂ ಆಗೋದಿಲ್ಲ ಅಂತ ಗೊತ್ತಾದರೆ ಈ ಕಡೆ ಅಂಬಿಕಾ ಮತ್ತು ಅನಿಕಾಗೆ ಎಷ್ಟೆಲ್ಲ ನೋವಾಗ್ಬೋದು. ಈ ಕಡೆ ಅಗಸ್ತ್ಯ ಎಲ್ಲಾದರೂ ಅಪ್ಪಿ ತಪ್ಪಿ ತಾಳಿನ ಕಟ್ಬಿಟ್ರೆ ಏನು ಗತಿ ಕಾವೇರಿಗೆ ಅನ್ನೋದನ್ನು ಸಹ ಮುಂದೆ ಬರುವಂತಹ ಸಂಚಿಕೆಯಲ್ಲಿ ತಪ್ಪದೇ ವೀಕ್ಷಿಸೋಣ ಸ್ನೇಹಿತರೆ. ಅಲ್ಲಿವರೆಗೂ ಟೇಕ್ ಕೇರ್. ಹಾಗೆ ನಮ್ಮ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ನೋಡ್ತಾ ಇದ್ದೀರಾ, ಲೈಕ್ ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ. ಮುಂದೆ ಬರುವಂತಹ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬೈ ಬಾಯ್.